ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಸಂಜೆ 7 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಪಾಪು, ನಾನು ಓಪನ್ ಮಾಡಿ ತೋರ್ಸೋಣ ಅವರಿಗೆಲ್ಲ, ಆಯ್ತಾ? ಒಂದು ಏನ್ ಬುಕ್ ಮಾಡಿದೆ, ಒಂದು ಡ್ರೆಸ್ ಬುಕ್ ಮಾಡಿದ್ದೆ, ಅದು ಬಂದಿದೆ. ಅದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಡ್ರೆಸ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನಿಮ್ಗೆ ಇಷ್ಟ ಇದ್ರೆ ಬೇಕಿದ್ರೆ ಹೋಗಿ ಬೈ ಮಾಡ್ಕೊಬೋದು. ತುಂಬಾನೇ ಚೆನ್ನಾಗಿದೆ ಅಂತ ನೋಡಕ್ ಅನ್ನಿಸ್ತಿದೆ, ಹೆಂಗಿದೆ ಅಂತ ಗೊತ್ತಿಲ್ಲ. ಹಾ, ಚೆನ್ನಾಗಿದೆ. ಅಂದ್ರೆ ಇದು ಕಾಟನ್ ಅಲ್ಲ, ಕಾಟನ್ ಆಗಿದ್ರೆ ತುಂಬಾ ಚೆನ್ನಾಗ್ ಬಂದಿರೋದು ಇದು. ಇದು ರಾಯನ್ ಅಂತಾರೆ ನೋಡಿ, ಆ ತರ ಕ್ವಾಲಿಟಿ ಇದು ಬಟ್ಟೆ ಅವ್ರು. ಆದ್ರೆ ಬಟ್ ನೋಡೋದಕ್ ಮಾತ್ರ ಕಾಟನ್ ತರಾನೇ ಅನ್ಸುತ್ತೆ. ಜೀನ್ಸ್ಗೆಲ್ಲ ವಿಯರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದನ್ನ ಆಕ್ಚುಲಿ ನಾನು ಬುಕ್ ಮಾಡಿದ್ದೆ ಎಕ್ಸೆಸ್, ಬಟ್ ಬಂದಿರೋದ್ ಮಾತ್ರ ಮೀಡಿಯಂ ಸೈಜ್ ಬಂದಿದೆ. ಇಲ್ಲಿ ಸೈಜ್ ಹಾಕಿಲ್ಲ, ಬಟ್ ಇದು ಮೀಡಿಯಂ ಸೈಜ್, ಇದು ಸೈಜ್. ಅಂಡ್ ಕತ್ರಿ ಬೇಕಾ ನಿಂಗೆ? ಕತ್ರಿ ಕೊಡಲ್ಲ, ಇದು ತಗೋ. ಕತ್ರಿನ ಅವ್ರು ಇಸ್ಕೊಂಡಿದಾರೆ ಅವರೆಲ್ಲ, ಅವ್ರಿಗೆ ಬೇಕಂತೆ, ಕಟ್ ಮಾಡ್ಬೇಕಂತೆ, ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಬೇಕಂತೆ ಅವ್ರು. ಅಂಡ್ ಯಾರೆಲ್ಲ ಲೇಡೀಸ್ ಅಥವಾ ಗರ್ಲ್ಸ್ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಅವ್ರಿಗೆ ಒಂದು ಇನ್ಫಾರ್ಮೇಶನ್ ಏನಪ್ಪಾ ಅಂತಂದ್ರೆ, ನಿಮಗೆ ಯಾರಿಗಾದ್ರೂ ಆರಿ ವರ್ಕ್ನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರ್ ಹಾಕಿರ್ತೀನಿ, ಕಾವ್ಯ ಅಂತ ಅವ್ರ ಹೆಸರು. ಅವರು ಆರಿ ವರ್ಕ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆರಿ ವರ್ಕ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದಾರೆ ಅವರು. ಮನೇಲೆ ಕೂತ್ಕೊಂಡು ನೀವು ಆರಿ ವರ್ಕ್ನ ಕಲಿಬೋದು. ಫಸ್ಟ್ ನಿಮ್ಗೆ ಆರಿ ವರ್ಕ್ ಅಂದ ತಕ್ಷಣ ಅವ್ರು ಪೇಮೆಂಟ್ ಎಷ್ಟು ತಗೊಂತಾರೆ, ಫೀಸ್ ಎಷ್ಟು ಪೇ ಮಾಡ್ಬೇಕು ಅಂತ ಬರುತ್ತೆ. ಜಸ್ಟ್ 500 ರುಪೀಸ್ ಅಷ್ಟೇ ಅವ್ರು ಫೀಸ್ನ ತಗೊಂತಾ ಇರೋದು. 1 ಮಂತ್ ತನಕ ಹೇಳ್ಕೊಡ್ತಾರೆ. ಸೊ ಹೆಂಗ್ ಹೇಳ್ಕೊಡ್ತಾರೆ ಏನು ಅದೆಲ್ಲದು ಡೀಟೇಲ್ಸ್ ನಿಮ್ಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಟ್ಟಿರ್ತೀನಲ್ಲ, ಒಂದು ವಾಟ್ಸ್ಆಪ್ ಗ್ರೂಪ್ ನ ಕ್ರಿಯೇಟ್ ಮಾಡಿ ಅವರು ಹೇಳ್ಕೊಡ್ತಾರೆ. ಬೇರೆ ಕಡೆ ಎಲ್ಲ ನೀವೇನಾದ್ರೂ ಹೋಗಿ ಆರಿ ವರ್ಕ್ ಕಲಿತೀವಿ ಅಂತಂದ್ರೆ 3000, 4000 ಈ ತರ ಚಾರ್ಜ್ ಮಾಡ್ತಾರೆ. ಬಟ್ ಇವರು ಜಸ್ಟ್ 500 ರುಪೀಸ್ ಅಷ್ಟೇ ಚಾರ್ಜ್ ಮಾಡ್ತಾ ಇರೋದು. ಸೊ ತುಂಬಾ ಕಮ್ಮಿ ಬೆಲೆಗೆ ಅವರು ನಿಮ್ಗೆ ಆರಿ ವರ್ಕ್ ನ ಹೇಳ್ಕೊಡ್ತಾರೆ. ಹಂಗಾಗಿ ಅವ್ರಿಗೂ ಅದರಿಂದ ಅನುಕೂಲ ಆಗುತ್ತೆ, ಕಡಿಮೆ ಫೀಸ್ ಇರೋದ್ರಿಂದ ನಿಮ್ಗೂ ಕೂಡ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ಈ ಒಂದು ಇನ್ಫಾರ್ಮೇಶನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬೇರೆ ಎಲ್ಲೋ ಹೋಗಿ ಜಾಸ್ತಿ ಅಮೌಂಟ್ ನ ಕೊಟ್ಟು ಜಾಯ್ನ್ ಆಗೋ ಬದಲು ಇವ್ರ ಹತ್ರನೇ ಜಾಯ್ನ್ ಆದ್ರೆ ನೀವು ಕಡಿಮೆ ಅಮೌಂಟ್ ಅಲ್ಲಿ ಆರಿ ವರ್ಕ್ ನ ಕಲಿಬೋದು. ಸೊ ಮೋರ್ ಇನ್ಫಾರ್ಮೇಶನ್ ಬೇಕು ಅಂತ ಅಂದ್ರೆ ಸ್ಕ್ರೀನ್ ಅಲ್ಲಿ ಹೋಗ್ತಾ ಇರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ, ಅವ್ರ ಜೊತೆ ನೀವ್ ಏನ್ ಬೇಕಾದ್ರೂ ಏನೋ ಡೌಟ್ಸ್ ಇದ್ರೆ, I mean doubts ಇದ್ರೆ ನೀವು ಕ್ಲಿಯರ್ ಮಾಡಿಕೊಂಡು ಆಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ನೀವು ಬೇಕಿದ್ರೆ ಆರಿ ವರ್ಕ್ಗೆ ಜಾಯ್ನ್ ಆಗ್ಬೋದು, ಇಲ್ಲ ಅಂತಂದ್ರೆ ಇಲ್ಲ.
Hi guys, welcome back. ಇದು ಬೆಳಿಗ್ಗೆ ನೆಕ್ಸ್ಟ್ ಡೇ ವಿಡಿಯೋ. ತಿಂಡಿ ಪೊಂಗಲ್ ಮಾಡಿದ್ದೀನಿ. Punarva ಕೊಟ್ಟ ತಿನ್ನು ಅಂತ ಕೊಟ್ಟರೆ ಆಟ ಆಡ್ತಾ ಕೂತಿದ್ದಾನೆ. ಇವತ್ತು ತುಂಬ ಕೆಲಸ ಇದೆ. ಇವತ್ತು ಸಂಜೆ ಟ್ರೈನಿಗೆ ನಾವು ಊರಿಗೆ ಹೊರಡ್ತಾ ಇದ್ದೀವಿ, ಒಂದು ಫಂಕ್ಷನ್ ಇದೆ. ಸೊ ಏನೇನು ತೊಗೊಂಡು ಹೋಗಬೇಕು ಅದೆಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕು. ತಿಂಡಿ ಕೆಲಸ ಮುಗಿದ್ರೆ ಇನ್ನು ಸದ್ಯಕ್ಕೆ ಇನ್ನೇನು ಕೆಲಸ ಇಲ್ಲ, ಎಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡ್ಬೇಕು ಇವಾಗ. ತಿನ್ಕೋ ಬೇಗ.
ನೀನು ಅದೆಲ್ಲ.
ಚೆಲ್ಲಿದ್ಯಾ, ಅದಕ್ಕೆ ಬ್ಯಾಡ್ ಬಾಯ್ ಅಂದಿದ್ದು ನಾನು. ಬೆಡ್ಶೀಟ್ ವಾಶ್ ಮಾಡೋಕೆ 4 ದಿವಸ ಆಯಿತು, ಇನ್ನೂ ಒಣಗಿಲ್ಲ ಬೆಡ್ಶೀಟು. ಅಲ್ಲ ಪುನು, ಇವತ್ತೊಂಚೂರು ಲೈಟಾಗಿ ಬಿಸಿಲು ಬಂದಿದೆ. ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್ ಒಂದು ಎರಡೆರಡು ಇತ್ತು, ಅದಕ್ಕೆ ಎಲ್ಲದೂ ಹಾಕಿ ವಾಂಗಿಬಾತ್ ಮಾಡ್ಕೊಂಬಿಡೋಣ. ಇವತ್ತು ನೈಟ್ ಇವಾಗ ನಾವು ಸಂಜೆ ಟ್ರೈನಿಗೆ ಹೊರಡ್ತಿರೋದಲ್ವ, ಇನ್ನು ರಾತ್ರಿ ಊಟಕ್ಕೆ ನಮಗೆ ಅಷ್ಟು ಇಷ್ಟ ಆಗಲ್ಲ ಟ್ರೈನಲ್ಲಿ ಹೊರ್ಗಡೆ ತೊಗೊಂಡು ತಿನ್ನೋದು. ಅದಕ್ಕೆ ನಾನು ಯಾವಾಗಲೂ ಟ್ರೈನಲ್ಲಿ ಎಲ್ಲೇ ಜರ್ನಿ ಮಾಡಬೇಕಾದ್ರೂ ಊಟ ಕ್ಯಾರಿ ಮಾಡೇ ಮಾಡ್ತೀನಿ. ಅದಕ್ಕೆ ವಾಂಗಿಬಾತ್ ಗೊಜ್ಜು ಮಾಡ್ಕೊಂಬಿಟ್ಟು ವಾಂಗಿಬಾತ್ ಮಾಡ್ಕೊಂಬಿಡೋಣ. ಸಂಜೆ ಹೋಗ್ಬೇಕಾದ್ರೆ ಕಲಿಸ್ಕೊಂಡ್ರೆ ಆಗುತ್ತೆ. ವಾಂಗಿಬಾತ್ಗೆ ವಾಂಗಿಬಾತ್ ಪೌಡ್ರೇ ಹಾಕಬೇಕು ಅಂತಿಲ್ಲ. ನಾನು ವಾಂಗಿಬಾತ್ ಪೌಡ್ರ್ ಇಲ್ಲ ಅಂದಾಗ ಬಿಸಿಬೇಳೆಬಾತ್ ಪೌಡರು ಮತ್ತು ಅಚ್ಕಾರದ ಪುಡಿ ಎಲ್ಲ ಹಾಕಿ ಮಾಡಿಬಿಡ್ತೀನಿ. ನಾನು ಈರುಳ್ಳಿ ಬೇರೆ, ಬದನೆಕಾಯಿ ಬೇರೆ, ಬೇರೆ ಬೇರೆ ಫ್ರೈ ಮಾಡಲ್ಲ, ಎಲ್ಲ ಒಟ್ಟಿಗೆ ಹಾಕಿನೇ ಫ್ರೈ ಮಾಡಿಬಿಡ್ತೀನಿ. ಸುಮ್ಮನೆ ಎರಡೆರಡು ಸಲ ಕೆಲಸ ಅದೆಲ್ಲ, ಹಾಗಾಗಿ ಒಟ್ಟಿಗೆ ಮಾಡ್ಕೊಬಿಡ್ತೀನಿ. ಈ ಥರ ಊರಿಗೆ ಹೋಗೋ ಟೈಮಲ್ಲಿ ಹಿಂಗೆ ಫುಲ್ ಎಲ್ಲ ತರಕಾರಿ ಎಲ್ಲ ಖಾಲಿ ಆಗ್ಬಿಡ್ಬೇಕು ನನಗೆ. ಇಟ್ಬಿಟ್ಟು ಹೋಗೋಕ್ಕೂ, ಇನ್ನು ಇಟ್ಬಿಟ್ಟು ಹೋದರೆ ಅದು ಉಳಿಯೋದು ಇಲ್ಲ ನೆಕ್ಸ್ಟ್ ಬರೋ ತನಕ. ಇನ್ನು ಊರಿಗೆ ತೊಗೊಂಡು ಹೋಗ್ತೀನಿ ಅಂದರೆ ಅದು ತೊಗೊಂಡು ಹೋಗೋಕ್ಕೂ ಆಗಲ್ಲ, ಅದೆಲ್ಲ ಯಾರು ಎತ್ಕೊಂಡು ಹೋಗೋರು. ಅದಕ್ಕೆ ಎಲ್ಲ ಖಾಲಿ ಮಾಡೋಕ್ಕೋಸ್ಕರ ವಾಂಗಿಬಾತೆ ಮಾಡ್ಕೊತಿದ್ದೀನಿ. ಇಲ್ಲ ಅಂದರೆ ಬಾತ್ ಐಟಮ್ ಏನಾದರೂ ಮಾಡಿಬಿಡ್ತಿದ್ದೆ ಯಾವಾಗಲೂ. ಲಾಸ್ಟ್ ವಿಡಿಯೋದಲ್ಲಿ ನಾನು ಕೆರೆಟಿನ್ ಕ್ರೀಮ್ದು ಹಾಕಿದ್ದೆ, ಅದನ್ನು ಅಪ್ಲೈ ಮಾಡಿ ನೋಡಿದೆ ಹೇಗಾಗುತ್ತೆ ಅಂತ. ಚೆನ್ನಾಗಿದೆ ಅಂತಲೇ ಅನ್ನಿಸ್ತು ನನಗೆ. ಬಟ್ ಒಂದೇ ವಾಶ್ಗೆ ಅಷ್ಟೊಂದು ಏನು ರಿಸಲ್ಟು ಬರಲ್ಲ, ಬಟ್ ಇದ್ದಿದ್ರಲ್ಲಿ ಪರವಾಗಿಲ್ಲ. ಈ ಥರ ಇರಲಿಲ್ಲ ನನ್ನ ಹೇರು, ಒಂದು ಸ್ವಲ್ಪ ಬೆಟರ್ ಅಂತ ಅನ್ನಿಸ್ತು. ಆದರೆ ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ಬೇಕಷ್ಟೆ. ಎರಡು ಬಾಟಲ್ ಇದೆ, ಅದಷ್ಟು ಖಾಲಿ ಆದಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಇದು ಅಂತ. ಬಟ್ ಚೆನ್ನಾಗಿದೆ, ತೊಗೊಬೋದು. ಬಟ್ 115 ರೂಪಾಯಿಗೆ ಅದು ಸಿಗುತ್ತೆ ಅಂತಂದರೆ ಆರಾಮಾಗಿ ತೊಗೋಬೋದು.
ಚೆನ್ನಾಗಿದೆ.
ಮತ್ತು ಸಂಜೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇತ್ತು, ಹಾಗಾಗಿ ನಾನು ಪಾಪು ಇಬ್ಬರು ಬಸ್ಸಲ್ಲಿ ಹೊರ್ಟೋಗೋಣ ಅಂತ ಬಸ್ಸಲ್ಲಿ ಹೋಗ್ತಿದ್ದೀವಿ. ಮಣಿ ಮತ್ತು ಸುಜು ಇಬ್ಬರು ಬೈಕಲ್ಲಿ ಬರ್ತರು. ಯಾವಾಗಲೂ ನಮಗೆ ಬರೀ ಪ್ರಾಬ್ಲಮ್ಮೇ ಆಗುತ್ತೆ ಟ್ರೈನ್ಗೆಲ್ಲಾದರೂ ಹೋಗ್ತೀವಿ ಅಂತ ಅಂದರೆ. ಇವತ್ತು ಕೂಡ 1 ಅವರ್ ಲೇಟು. ನಾವೇನು ಟೈಮ್ ಆಗೋಗಿದೆ, ಟೈಮ್ ಆಗೋಗಿದೆ, ಟೈಮಿಲ್ಲ ಟೈಮಿಲ್ಲ ಅಂತ ಅಂದ್ಕೊಂಡು ಗಡಿಬಿಡಿ ಮಾಡಿಕೊಂಡು ಹೊರಟ್ಕೊಂಡು ಬಂದರೆ ಇಲ್ಲಿ ನೋಡಿದ್ರೆ 1 ಅವರ್ ಲೇಟು ಇವತ್ತು ಟ್ರೈನು. ಸಂಜೆ 6 ಗಂಟೆ ಹಂಗಿದ್ದಿದ್ದು 7 ಗಂಟೆ 7:15 ಆಯಿತು ನಾವು ಅಲ್ಲಿ ಟ್ರೈನ್ ಹತ್ತಿದ್ದೇನೆ. ಚಳಿ ಚಳಿ ಬೇರೆ, ಫುಲ್ಲು ಗಾಳಿ ಬೇರೆ ಬೀಸೋದು, ಸಖತ್ ಚಳಿ ಆಗ್ತಿತ್ತು. ಆಮೇಲೆ ಟ್ರೈನ್ ಬಂತು, ಹತ್ಕೊಂಡು ಮೈಸೂರು ತಲುಪಿದಾಗ ನಾವು ರಾತ್ರಿ 12 ಗಂಟೆ ಏನೋ ಆಗಿತ್ತು ಅಂತ ಅನಿಸುತ್ತೆ. ಈ ಟ್ರೈನಲ್ಲಾದರೆ ಜಾಸ್ತಿ ಜರ್ನಿ ಇರಲ್ಲ, ಒಂದು 4 ಅವರ್ ಜರ್ನಿ ಇರುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಅಲ್ಲಿ ವೆಯ್ಟ್ ಮಾಡಿದ್ದು ಸೇರಿ ನಮಗೊಂದು 5 ಅವರ್, 6, 5, 5, 6:30, 5 ಗಂಟೆ ಟೈಮ್ ತೊಗೊಂಬಿಡ್ತು. ಅವನು ಅಷ್ಟೊತ್ತಿಂದ ಮಲಗದೆ ಇನ್ನೇನು ಮೈಸೂರು ಬರೋದೊಂದು 5 ನಿಮಿಷ ಅಂತ ಪಾಪು ಮಲ್ಕೊಂಡ. ಅಲ್ಲಿವರೆಗೂ ನಂಗೆ ಸಾಕು ಮಾಡಿಟ್ಟಿದ್ದಾನೆ. ಇವರಿಬ್ಬರು ಏನೊಳ್ಳೆ ಆರಾಮಾಗಿ ನಿದ್ದೆ ಹೊಡ್ಕೊಂಬಿಟ್ರು. ನನಗೆ ಅವ್ನು ಹಿಡ್ಕೊಂಡು ಹಿಡ್ಕೊಂಡು ಸಾಕು ಸಾಕಾಗೋಯ್ತು ನನಗೆ. ಹತ್ತತ್ರ ಬಂದಾಗ ನಿದ್ದೆ ಮಾಡ್ಕೊಂಡ. ಈಗ ಎತ್ಕೊಂಡು ನಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು ಅವನಿಗೆ ಎಚ್ಚರ ಇಲ್ಲ. ಸೊ ಆಮೇಲೆ ಟೈಮ್ ಬೇರೆ ಆಗಿತ್ತಲ್ಲ, ಅಲ್ಲೇ ಪ್ರೀಪೇಯ್ಡ್ ಆಟೋ ಇತ್ತಲ್ಲ, ಅಲ್ಲೇ ಹೋಗಿ ಕೇಳಿಬಿಟ್ಟು ಪ್ರೀಪೇಯ್ಡ್ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೋದ್ವಿ. ನಾವು ಮನೆಗೆ ಹೋದಾಗ 12:30, 12:45 ಆಗಿತ್ತು. ಹೋಗೋ ತನಕ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ರು ಮಲ್ಗೋದಕ್ಕೆ. ಹೋಗಿದ ತಕ್ಷಣ ಮಲ್ಕೊಂಬಿಟ್ವಿ, ಸಾಕು ಸಾಕಾಗಿತ್ತು ನಮಗೂ. ಇದು ನೆಕ್ಸ್ಟ್ ಡೇ ವಿಡಿಯೋ. ಫಂಕ್ಷನ್ ಇತ್ತಲ್ಲ, ಅದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಫಂಕ್ಷನ್ ಸ್ವಲ್ಪ ಲೇಟಾಗಿ ಇದ್ದಿದ್ದರಿಂದ ನಿಧಾನಕ್ಕೆ ಎದ್ವಿ. ರಾತ್ರಿ ನಿದ್ದೆಗೆಟ್ಟಿದ್ವಲ್ಲ. ನನಗೆ ಹೆಂಗಂದರೆ ನೈಟು ಟೈಮ್ ಆಗಿಬಿಟ್ರೆ, ನಾನು ಮಲ್ಕೋ ಟೈಮ್ ಮೀರೋದ್ರೆ ಮತ್ತೆ ನಿದ್ದೆ ಬರೋದು ನಂಗೆ ತುಂಬ ಲೇಟಾಗಿಬಿಡುತ್ತೆ. ಸೊ ರಾತ್ರಿನೂ ಸರಿಯಾಗಿ ನಿದ್ದೆ ಇರಲಿಲ್ಲ. ಹಂಗಾಗಿ ಬೆಳಗ್ಗೆ ನಿಧಾನಕ್ಕೆ ಒಂದು 8, 8:30 ಹಾಗೆ ಒಂಚೂರು ನಿಧಾನಕ್ಕೆ ಎದ್ದೆ. ಆಮೇಲೆ ಚೌಟ್ರಿಗೆ ಹೋಗ್ತಾಯಿದ್ವಿ. ಹಂಗೆ ದಾರಿಲಿ ನಮ್ಮ ಕಾಲೇಜ್ ಸಿಕ್ತಲ್ಲ ಅಂತ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿದಾಗ ಒಂಥರ ನಮ್ಮ ಜಾಗ ಅದೆಲ್ಲ ನೆನಪಾಗುತ್ತೆ. ಇಲ್ಲೆಲ್ಲ ಕೂತಿದ್ದು, ಅಲ್ಲೆಲ್ಲ ಓಡಾಡಿದ್ದು, ಗಂಟೆಗಟ್ಟಲೆ ಬಸ್ಗೋಸ್ಕರ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಕಾದಿದ್ದು, ಅದೆಲ್ಲ ನೆನಪಾಯಿತು ಒಂದು ಸೆಕೆಂಡ್ ಕಾಲೇಜ್ ಮುಂದೆ ಹೋದಾಗ. ನಾವು ಬರೋಕ್ಕೂ ಮುಂಚೆ ನಮ್ಮ ಅಪ್ಪ ಅವರೆಲ್ಲ ಬಂದು ಇವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು.
ಸೊ ಇಲ್ಲಿ ಶಾಸ್ತ್ರ ಎಲ್ಲ ಏನೂ ಇರಲಿಲ್ಲ. ಎಲ್ಲ ಏನೇನು ಮಾಡಬೇಕು ಅದೆಲ್ಲದನ್ನು ಮನೇಲೇ ಮಾಡಿ ಮುಗಿಸಿ ಆಮೇಲಿಂದ ಚೌಟ್ರಿಗೆ ಬಂದಿದ್ದು. ಈ ಸೀಮಂತ ಅನ್ನೋದು ಒಂಥರ ಅಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳ ಲೈಫಲ್ಲಿ ಒಂದು ಬ್ಯೂಟಿಫುಲ್ ಮೆಮೊರಿ. ತುಂಬ ಜನಕ್ಕೆ ಆಸೆ ಇರುತ್ತೆ ಈ ಥರ ಮಾಡಿಸ್ಕೋಬೇಕು ಅಂತ.
ಸೀಮಂತ ಅಂತ ಹೇಳೋದೇನೆ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ತುಂಬ ಖುಷಿ ಕೊಡೋ ಅಂಥ ಒಂದು ವಿಷಯ, ಒಂದು ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡೋ ಅಂಥ ಒಂದು ವಿಷಯ ಸೀಮಂತ ಅನ್ನುವಂಥದ್ದು. ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಅದ್ರ ಒಂದು ಆಸೆ ಇರುತ್ತೆ, ಓ ಈ ಥರ ಮಾಡ್ಕೋಬೇಕು, ಹಂಗೆ ಮಾಡ್ಕೋಬೇಕು, ಹಿಂಗಿರುತ್ತೆ. ಚೆನ್ನಾಗಿತ್ತು. ಸಂಡೇ ಆಗಿದ್ದರಿಂದ ಮಣಿನೂ ಬಂದಿದ್ದ, ಇಲ್ಲಾಂದ್ರೆ ಅವನು ಬರೋಕ್ಕಾಗ್ತಿರ್ಲಿಲ್ಲ. ಸೊ ಸಂಡೇ ರಜೆ ಇತ್ತಲ್ಲ ಅಂತ ಅಂದ್ಬಿಟ್ಟು ಮಣಿನೂ ಬಂದಂಗಾಯಿತು. ಈಚೀಚೆಗೆ ನಾವು ಆ ಕಡೆ ಹೋದಾಗಿಂದ ಅವ್ನಿಗೆ ನಮ್ಮ ಕಡೆ ಫಂಕ್ಷನ್ಸ್ಗೆ ಯಾವುದಕ್ಕೂ ಅಟೆಂಡ್ ಆಗೋಕ್ಕೆ ಆಗ್ತಾ ಇರಲಿಲ್ಲ. ಹೆಂಗೋ ಬಂದಂಗಾಯಿತು. ಈ ಸೀರೆಗಳೆಲ್ಲ ಮನೆಯಿಂದ ಹಾಕ್ಕೊಂಡು ಬರೋ ತನಕ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಫಂಕ್ಷನಲ್ಲಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅಯ್ಯೋ ಎಷ್ಟೊತ್ತಿಗೆ ಹೋಗ್ಬಿಟ್ಟು ಮನೆಗೆ ಹೋಗ್ತೀವೋ, ಎಷ್ಟೊತ್ತಿಗೆ ಸೀರೆ ಬಿಚ್ಚಾಕ್ಬಿಡ್ತೀವೋ ಈ ಥರ ಅನ್ನಿಸ್ತಾ ಇರುತ್ತೆ. ಈಚೀಚೆಗಂತೂ ಈ ಸೀರೆಗಳು ಯಾಕೋ ಆಗ್ತಾನೇ ಇಲ್ಲ ನನಗೆ. ಅದು ಸಿಂಗಲ್ ಲೇಯರ್ ಮೇಂಟೈನ್ ಮಾಡೋಕ್ಕೆ ಆಗ್ತಿಲ್ಲ. ಕೆಲವೊಂದು ಸೀರೆ ಆಗುತ್ತೆ, ಕೆಲವೊಂದು ಸೀರೆ ಆಗೋದೇ ಇಲ್ಲ. ಅದೆಲ್ಲ ಪಿನ್ ಮಾಡ್ಕೊತೀನಿ ಅಂದರೆ ಅಷ್ಟೊಂದು ಟೈಮು ಕೂಡ ಇವಾಗಿರಲ್ಲ. Punarva ಇದ್ದಿದ್ದರಿಂದ ಒಂದು ಕಡೆ ಅವನು ರೆಡಿ ಮಾಡಬೇಕು, ನಾನು ರೆಡಿ ಆಗಬೇಕು. ಸೊ ಅವನಿಗೂ ಸೆಕೆ ಆಗ್ತಿರುತ್ತೆ. ಅವ್ನು ಬಟ್ಟೆ ಆ ಥರದ್ದೆಲ್ಲ ಬಟ್ಟೆ ಹಾಕ್ಸ್ಕೊಳ್ಳೋದು ಇಲ್ಲ ಅವನು. ಹಂಗಾಗಿ ಬೇರೆ ಬಟ್ಟೆ ತೊಗೊಂಬಂದಿಟ್ಟು ತಂದ್ಕೊಂಡಿದ್ದೆ, ಬ್ಯಾಗಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ಫಂಕ್ಷನ್ ಎಲ್ಲ ಮುಗೀತು ಅನ್ನೋ ಹಾಗೆ ಒಂದು ಡ್ರೆಸ್ ಸ್ವಿಚ್ ಕೂಡ ಚೇಂಜ್ ಮಾಡಿಬಿಟ್ಟೆ. ಅವ್ನು ಹಾಕ್ಸ್ಕೋಬೇಕಾದ್ರೆ ಹಠ ಮಾಡ್ತಿದ್ದ, ಹಂಗೆ ಚುಚ್ಚುತ್ತೆ ಬೇಡ, ಚುಚ್ಚುತ್ತೆ ಬೇಡ ಅಂತ. ಎಲ್ಲ ಗೊತ್ತಾಗುತ್ತೆ ಈಗ ಅವ್ನಿಗೆಲ್ಲ ಕಲ್ತ್ಬಿಟ್ಟಿದ್ದಾನೆ. ತುಂಬ ಹಠ ಮಾಡ್ತಾನೆ. ಈ ಥರ ಬಟ್ಟೆ ಹಾಕಿದ್ರೆ ಏನೂ ಮಾತಾಡಲ್ಲ, ಸುಮ್ಮನೆ ಹಾಕ್ಸ್ಕೊತಾನೆ. ಒಂಚೂರು ಗ್ರ್ಯಾಂಡಾಗಿರೋ ಬಟ್ಟೆ ಹಾಕಕ್ಕಂತ ನೋಡಿದ್ರೆ ಹಾಕ್ಸ್ಕೊಳ್ಳೋದೇ ಇಲ್ಲ ಅವನು. ಆಮೇಲೆ ಫಂಕ್ಷನ್ ಎಲ್ಲ ಒಂದು 3 ಗಂಟೆ ತನಕನೂ ಅಲ್ಲೇ ಇದ್ವಿ. ಸುಮಾರು ದಿವಸ ಆಗಿತ್ತಲ್ಲ, ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಲೇಟಾಗೇ ನಾವು ಮನೆಗೆ ಹೋಗಿದ್ದು. ಬಂದಿದ್ದು ಲೇಟೇ ಆಗಿತ್ತಲ್ಲ, ಸೊ ಹೋಗಿದ್ದು ಹೊರಟಿದ್ದು ಕೂಡ ನಿಧಾನಕ್ಕೆ ಮಾತಾಡ್ಕೊಂಡು ಕೂತ್ಕೊಂಡಿದ್ರು ಎಲ್ಲ, ನಿಧಾನಕ್ಕೇ ಮನೆಗೆ ಹೋದ್ವಿ. ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಶುರು ಆಯಿತು ಇವನ ಆಟ. ಓಡಾಡಿದಾನೆ ಓಡಾಡಿದಾನೆ, ಅಷ್ಟಿಷ್ಟು ಓಡಾಡಿಲ್ಲ. ಅಲ್ಲೊಂದಷ್ಟು ಬಟನ್ ರೋಸ್ ಇತ್ತು, ಬಟನ್ ರೋಸ್ ಎಲ್ಲ ತಗೊಂಬರೋದು, ಅವನಿಗೆ ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆ ಮಾತ್ರ ಕೊಡೋನು. ಅವ್ನು ಹೆಂಗೆ ಖತರ್ನಾಕಿದ್ದಾನೆ ಅಂದರೆ ಅವನು ಪರಿಚಯ ಇರಲ್ಲ, ಒಂದ್ಸಲ ನೋಡೇ ಇರಲ್ಲ ಅವ್ರನ್ನ ಅನ್ನೋರು ಕೇಳಿದ್ರೆ ಏನೇ ಮಾಡಿದ್ರೂ ಅವನು ಕೊಡ್ತಿರ್ಲಿಲ್ಲ. ಆ ಥರ ಖತರ್ನಾಕಿದ್ದಾನೆ ಇವನು ಮಾತ್ರ. ಕೊಟ್ಟವ್ರಿಗೆ ತಗೊಂಡೋಗಿ ಕೊಡೋನು, ಪರಿಚಯ ಇದ್ದವ್ರಿಗೆ ಕೊಡೋನು, ಹೊಸಬ್ರು ಯಾರನ್ನ ಕೇಳಿದ್ರೂ ಕೊಡ್ತಾನೆ ಇರಲಿಲ್ಲ. ಆಮೇಲಿಂದ ಎಲ್ಲ ಹೊರಟು ಮನೆಗೆ ಬಂದ್ವಿ. ಅವನು ಅಷ್ಟು ದಿವಸದಿಂದನೂ ಹೇಳ್ದ, ಕಾಲ್ ಮಾಡಿ ಕರೆದಾಗಿಂದ ಹೇಳ್ತಿದ್ದ, ಗೀತಮ್ಮ ಕರ್ದಿದ್ದಾರೆ ಮೈಸೂರಿಗೆ ಬಾ ಅಂತ, ಐಸ್ ಕ್ರೀಮ್ ಕೊಡ್ತೀನಿ ಬಾ ಅಂದಿದ್ದಾರೆ ಅಂತ ಅಂದ್ಕೊಂಡು ಕೇಳ್ದವ್ರ ಜೊತೆಗೆಲ್ಲ ಹೇಳಿದ್ದ. ಸೊ ಆಮೇಲೆ ಫಂಕ್ಷನ್ ಮುಗಿಸ್ಕೊಂಡು ಇವತ್ತು ಅವ್ರ ಮನೇಲೇ ಇರೋಣ ಅಂದ್ಕೊಂಡು ಅಲ್ಲಿಗೇನೆ ಬಂದ್ವಿ.
ಗೊತ್ತಾಯ್ತಾ?
ಅದು ಬಂತು. ಹಾಲು ಕರೀತಾ ಇದ್ದಾನೆ ಗೊಲ್ಲ. ಗೊಲ್ಲ ಏನ್ ಮಾಡ್ತಾ ಇದ್ದಾನೆ? ಹಾಲು ಕರೀತಾ ಇದ್ದಾನೆ.
ಬಂದು ಎಲ್ಲ ಟೀ ಕಾಫಿ ಕುಡಿಯೋರೆಲ್ಲ ಕುಡಿದ್ರು. ಪುನರ್ವಂಗೆ ಅಲ್ಲಿ TV ಸಿಕ್ಬಿಡ್ತಲ್ಲ, ಅದೇ ಖುಷಿ. ಪುಣ್ಯಕೋಟಿ ಹಾಕ್ಸ್ಕೊಂಡು ಕೂತಿದ್ದಾನೆ. ಈಗ ನಮ್ಮನೇಲಿ TV ಇಟ್ಕೊಂಡಿಲ್ವಲ್ಲ, ಹಾಗಾಗಿ ಈ ಥರ ಹೋದ ಕಡೆ ಬಂದ ಕಡೆ TV ನೋಡೋದಕ್ಕೆ ಅವನು ಖುಷಿ ಪಡ್ತಾನೆ. ಅವನಿಗೆ ಅದು ಇದು ಅಂತ ಇಲ್ಲ, ಒಟ್ಟಿನಲ್ಲಿ ಏನಾದರೂ ರನ್ ಆಗ್ತಿರ್ಬೇಕು ಟಿವಿನಲ್ಲಿ. ಒಂದು ಸಲ ಈ ಥರದ್ದು ಏನಾದ್ರು ತೋರಿಸ್ಬಿಟ್ರೆ ಅದನ್ನೇ ಹಾಕು ಅದನ್ನೇ ಹಾಕು ಅಂತ ಹಿಡ್ಕೊಂಬಿಡ್ತಾನೆ. ಬಟ್ ಹೋದ ಕಡೆ ಒಂದು ಕಡೆ ನಾನು ಏನೋ ಇದು ಮಾಡೋಕ್ಕೋಗಲ್ಲ ಅವನಿಗೆ, ಬಿಡು ನೋಡ್ಕೊಳ್ಳಿ, ಯಾಕಂದರೆ ಈಗ ನಮ್ಮನೇಲಿ ಇಲ್ಲದೆ ಇರೋದ್ರಿಂದ ಬಿಡು ನೋಡ್ಕೊಳ್ಳಿ ಅಂತ ಸುಮ್ಮನೆ ಹಾಕ್ಬಿಡ್ತೀನಿ. ಬಟ್ ನಾನಂತೂ TV ತರಲ್ಲ. <laughs> ಇವನು ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದಾನೆ ಅಂದರೆ ಮೋಸ್ಟ್ಲಿ ಅದಕ್ಕೆ ಕಾರಣನೇ ಅದು. ಅವನು ಸ್ಕ್ರೀನ್ ಟೈಮ್ ಇಲ್ಲ ಅವನಿಗೆ. ಒಂದು ಕಡೆ ಕೂತ್ಕೊಂಡು ಮೊಬೈಲ್ ಹಿಡ್ಕೊಂಡು ಕೂತಿರಲ್ಲ, ಇಲ್ಲ TV ನೋಡ್ಕೊಂಡು ಕೂತಿರಲ್ಲ, ಆಟ ಆಡ್ತಿರ್ತಾನೆ. ಹಾಗಾಗಿನೇ ಅವ್ನು ಆ್ಯಕ್ಟಿವ್ ಆಗಿರೋದು ಅಂತ ನನಗನ್ಸುತ್ತೆ. ಆಮೇಲೆ ನೈಟ್ ಟೈಮ್ ಎಲ್ಲರಿಗೂ ಇವ್ರಿಗೆ ಕಿತ್ತಾಡಿ ಕಿತ್ತಾಡಿ ಅಂದ್ಬಿಟ್ಟು ಪಿಲ್ಲೋ ಕೊಟ್ಬಿಟ್ಟು ಎಲ್ಲ ಕಿತ್ತಾಡಿಸ್ತಿದ್ದ ಇವನು. ಇವನಿಂದ <laughs> ಎಲ್ಲರೂ ಆಟ ಆಡಬೇಕು, ಎಲ್ಲರೂ ಅವ್ನು ಏನು ಹಾಕಿರ್ತಾನೆ ಟಿವಿಲಿ ಅದನ್ನು ಎಲ್ಲರೂ ನೋಡಬೇಕು. ಈ ಥರ ಒಂಥರ ಚೆನ್ನಾಗಿತ್ತು, ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching.